ತಂಗಿ ಯವ್ವ, ಸ್ವಲ್ಪ ಹೊಟ್ಟೆ ಹಸ್ದ, ಸ್ವಲ್ಪ ನಾಷ್ಟಾ ಸ್ವಲ್ಪ ಏನಾರ ಮಾಡಿದ್ರ ಸ್ವಲ್ಪ ಕೊಡ್ಲಾಟ. ಇಲ್ವಾ ಯವ್ವ, ಹೊಟ್ಟೆ ಭಾಳ ಹಸ್ದೈತಿ, ಸ್ವಲ್ಪ ನಾಷ್ಟಾ ಕೊಡು. ಆಮ್ಯಾಗ ನೀ ಏನ್ ಹೇಳಿದ್ದೆಲ್ಲ ಕೆಲಸ ಮಾಡ್ತಾನ. ಭಾಳ ಸಂಕಟ ಆಗತೈತಿ ಯವ್ವ, ಹೊಟ್ಟೆ ಹಸ್ದೈತಿ ಭಾಳ.
ನಿಮಗ್ ಸಂಕಟ ಆದ್ರ ನಾ ಏನ್ ಮಾಡ್ಲಿ? ಪೆಲ ಕೆಲ್ಸ ಮಾಡ್ರಿ, ಆಮೇಲೆ ಮಾಡ್ಕೊಡ್ತೇನೆ ನಿಮ್ಗೆ ನಾಷ್ಟ.
ಯವ್ವ, ಹೊಟ್ಟೆ ಭಾಳ ಹಸ್ದೈತೆ, ನಿನ್ನ ಕಾಲ್ಗಾರ ಬೀಳೇನ ಅಲ್ವಾ ಇವ ನನ್ನ ಹಲ್ಲಿಗೆ ಬರುದಿಲ್ಲ ಇವ, ನಿನಗ್ ಗೊತ್ತೈತಿಲ್ಲೋ? ಒಂದ್ ಸ್ವಲ್ಪ ಏನಾರ ಮೆತ್ತನ ಮಾಡಿ ಕೊಡ್ಲ ಯವ್ವ ಆಟ.
ಇದು ಒಂದ್ ಬೇಕಂತ ಇದು ಒಂದ್ ಇವ್ರು ಬಂದ್ರನ ರೀ? ಬಂದ್ರಿ, ಚಲೋ ಆತ್ ನೋಡ. ನಾ ಅವಾಗಿಂದ ಹೇಳತ್ತೇನ್ರಿ ಮಾವಾಗ, ಮ್ಯಾಲ್ ಕುಂತೀನ್ರಿ ಮತ್ ಇಲ್ಲೇ ಕುಂತ್ ತಿನ್ನಾಕತ್ತೀರ ಅಂದ್ರ ನನ್ ಮಾತ ಕೇಳಲ್ರಾಗ್ಯಾರ ಇವ್ರ. ಮತ್ತ ನಾ ಬ್ಯಾಡ ಅಂತ ಹೇಳತ್ತೇನ್ರಿ, ಚೂಡ ತಿನ್ನಾಕತ್ತಾರ. ಏನಾರ ಇದು ಒಂದ್ ಮಾಡ್ಕೊಂಡ್ ಬರ್ತೀನಿ ಅಂತ ಅಂದ್ರೂ ಕೇಳವಲ್ರಾಗ್ಯಾರ್ರಿ. ನೀವಾರ ಸ್ವಲ್ಪ ಹೇಳ್ರಿ ಅವ್ರಿಗೆ.
ಯಪ್ಪ, ಮತ್ ಲಕ್ಷ್ಮಿ ಅಷ್ಟ್ ಹೇಳತ್ತಾಳ ಅಂದ್ರ ನೀ ಯಾಕೆ ಇಲ್ಲಿ ಕುಂತಿನಾತಿ? ಈಗಿನ ಕಾಲದಾಗ ಅತ್ತಿ ಮಾವ ಮನ್ಯಾಗ ಇರಬಾರ್ದು ಕಾಲದಾಗ ಈಕಿ ನಮ್ ಲಕ್ಷ್ಮಿ ಇಷ್ಟಿನ ಕಾಜಿಲೆ ನೋಡ್ಕೋತ ಅಂದ್ರ ಮತ್ತ ಆಕೆ ಮಾತ್ ನೀ ಕೇಳ್ಬೇಕು ಬೇಡ? ನೀ ಬಾ, ನಿನ್ ಗೊತ್ತಾಗುದಿಲ್ಲ. ಮ್ಯಾಗ ಕುಂತಿನ ಬಾ ಇಲ್ಲಿ, ಇಲ್ಲೇ ಕೇಳ್ ಕುಂತಿನಾತಿ.
ಹಂಗಲ್ಲೋ ತಮ್ಮ ಅದ,
ರೀ ಸುಮ್ಮನೆ ಇರ್ರಿ, ಅವ್ರ ಮಾವಾಗಿಂದ ಅದ್ನ ಹೇಳಾಕತ್ತಾರ ಅವ್ರ.
ಹಂಗಲ್ಲೋ ತಮ್ಮ ಅದ.
ಮಾವಾರ ನೀವು ಸುಮ್ಮನೆ ಇರ್ರಿ. ಇಷ್ಟೊತ್ತನ ನನ್ನ ಮಾತಂತ ಕೇಳಿಲ್ಲ, ಈಗ ನಿಮ್ ಮಗ ಬಂದಾರ, ಅವ್ರ ಮಾತರ ಕೇಳ್ರಿ ಸ್ವಲ್ಪ.
ಬಾಯಪ್ಪ ಬಾನೆ.
ಆಯ್ತಪ್ಪ, ಇಲ್ಲೇ ಕುಂತೀನಿ.
ಮಾವಾರಿ ನಿಂದ್ರಿ, ಇದನ್ನ ಯಾಕೆ ತಿಂತೀರಿ? ನಾವ ಬಿಸಿದ್ ಮಾಡ್ಕೊಂಡ್ ಬರ್ತೇನೆ ಬ್ಯಾರೆ ಏನಾರ ನೀವು ಇದು ಅಂದ.
ಯಪ್ಪ, ಅವು ನಿನ್ ತಿನ್ನಾಕ ಹಲ್ಲಿಗೆ ಬರಂಗಿಲ್ಲ, ಬ್ಯಾರೆ ಏನಾರ ಮಾಡ್ಕೊಂಡ್ ಬರ್ತಾರ. ಎತ್ತಡ ಬಾ ಕುಂದ್ರು ಬಾ. ಬ್ಯಾರೆ ಏನಾರ ಮಾಡ್ಕೊಂಡ್ ಬರ್ತಾರ.
ಹಾ ಮಾಡ್ಕೊಂಡ್ ಬರ್ತೀನಿ.
ಯಪ್ಪ, ಇಲ್ಲೇ ಕುಂದ್ರನೆ. ಅವು ಹಲ್ಲಿಗೆ ಬರಂಗಿಲ್ಲ ಅಂತಾವ್ ತಿನ್ನತ್ತಿ. ಅಷ್ಟ್ ಕಾಜಿಲೆ ಹೇಳಾಕತ್ತಾರ ಸೊಸಿ. ಇಂಥ ಸೊಸಿ ಪಡಿಬೇಕಾದ್ರೆ ನೀ ಪುಣ್ಯ ಮಾಡಿರ್ಬೇಕ ಏನ? ಈಗ ಆಕೆ ಕಾಯಾಗ ಮಿದೊಂದ್ ಏನ್ ಮಾಡಿ ಕೊಟ್ ಕಳಿಸ್ತೇನೆ. ಇಲ್ಲೇ ಕುಂದ್ರ ಒಂದಿಟ್ಟ ಏನ.
ಏನಪ್ಪಾ ಈಕಿ ಸೊಸಿ ಉಸಿರು ಒಳ್ಳೆ ತರ ಕ್ಷಣ ಕ್ಷಣಕ್ಕೂ ಮಾತುಗಳನ್ನ ಬದಲು ಮಾಡ್ತಾಳು, ಬಣ್ಣನೂ ಬದಲು ಮಾಡ್ತಾಳ. ಮಗ ಇದ್ದಾಗ ಒಂಥರ, ಅವ ಇಲ್ದಾಗ ಒಂಥರ. ಏನಪ್ಪಾ ಇದನ್ನ ದೇವ್ರ, ನನ್ನ ಜೀವನದಾಗ ಬಿಸಿ ಬಿಸಿ ತುಪ್ಪ ಕುಡಿಸಂಗ ಆಗ್ಬಿಡತ್ತೆ. ಈ ಕಡೆ ನುಂಗಾಕು ಬರ್ದಂಗ, ಈ ಕಡೆ ಉಗುಳಾಕು ಬರ್ದಂಗ. ದೇವ್ರೇ ಎಲ್ಲ ನೀನೇ ಕಾಪಾಡ್ಬೇಕಪ್ಪ ಭಗವಂತ.
ಲಕ್ಷ್ಮಿ, ನೀ ಇಂಥ ಕೆಲಸ ಮಾಡಿದ್ ನನಗೆ ಭಾಳ ಖುಷಿ ಆತ್ ನೋಡ್ಲಿ.
ಏನಾತ್ರಿ?
ಏನ್ ಅಪ್ಪ ನೀ ಈ ರೀತಿ ನೀ ಇಷ್ಟು ಚಲೋ ನೋಡ್ಕೋತಿ ಅಂತ ಅನ್ಕೊಂಡ್ರಕಿಲ್ಲ. ಕರೆಗೂ ನಾ ಇಂಥ ಹೆಂಡತಿನ ಪಡಿತೀನಿ ಅಂತ ಅನ್ಕೊಂಡ್ರಾಕಿಲ್ಲ. ನಾ ಏಳೇಳು ಜನ್ಮದ ಪುಣ್ಯ ಮಾಡ್ಬೇಕು ಅನ್ಸಾತ್ ನಂಗೆ.
ಇರ್ಲಿ ಬಿಡ್ರಿ, ಹಂಗ್ಯಾಕ ಅನ್ನತ್ತೀರಿ? ನನ್ ಕರ್ತವ್ಯ ಐತ್ರಿ.
ಇಲ್ಲಲೇ, ನಾನ ಬೆಳಿಗ್ಗೆ ಹೋದ್ರ ಸಾಯಂಕಾಲ ಬರೋ. ನಾವ್ ಅಪ್ಪಂದ ಚಿಂತೆ ಆಗಿತ್ತು ನನಗೆ ಭಾಳ, ಹೆಂಗಿರ್ತಾನ ಏನ್ ಮಾಡ್ತಾನ ಅಂತ ಹೇಳಿ ಕೆಲ್ಸ.
ಬಿಡ್ರಿ, ನೀವ್ ಯಾಕೆ ಚಿಂತೆ ಮಾಡ್ತೀರ ಅವ್ರ ಬಗ್ಗೆ? ನಾ ಅದೇನಲ್ಲ ಆರಾಮ್ ಚಲೋತಾಗೆ ನೋಡ್ಕೋತೀರ್ರಿ ಅವ್ರನ್ನ, ನಂಗ ಅಪ್ಪ ಇದ್ದಂಗ್ರಿ ಅವ್ರ.
ಆಯ್ತು, ಈಗ ನೀ ಹೇಳಿದಲ್ಲ, ಇನ್ ಮುಂದ ನಾ ಅಪ್ಪನ ಬಗ್ಗೆ ಏನು ಕಾಳಜಿ ಮಾಡಂಗಿಲ್ಲ. ಅವ್ನ್ಗೆ ಏನ್ ಬೇಕು ಏನ್ ಬೇಡ ಎಲ್ಲ.
ಬಿಟ್ಬಿಡ್ರಿ, ಅವ್ರ ಜವಾಬ್ದಾರಿ ನನ್ ಮೇಲೆ ಬಿಟ್ಬಿಡ್ರಿ, ನೀವು ಆರಾಮ್ ಹೋಗ್ಬರ್ರಿ.
ಆಯ್ತಾಯ್ತು, ನೀ ಹಿಂಗ್ ಹೇಳಿದಿಲ್ಲ, ನಾ ಚಿಂತೆ ಬಿಟ್ಟು ಆರಾಮ್ ಕೆಲ್ಸಕ್ಕೆ ಹೋಗೋದು ಬರೋದ್ ಮಾಡ್ತೇನೆ ತಗೋ. ಹಾ, ಒಂದ್ ಸ್ವಲ್ಪ ಏನಾರ ಮಾಡ್ಕೊಂಬಾ.
ಬಿಟ್ಬಿಡ್ರಿ, ನಾ ಅದೇನಲ್ಲ ಹಾ ಮಾಡ್ಕೊಂಬರ್ತೀನಿ.
ಹ್ಮ್.
ಅಪ್ಪ ಇವತ್ತ ಉಳ್ಕೊಂಡಿನ, ನನ್ನ ಗಂಡಗ ಗೊತ್ತಾಗ್ಲಿಲ್ಲ. ಆ ಏನಾರ ಆ ಮುದುಡೆ ಏನಾರ ನನ್ನ ಗಂಡನ ಮುಂದೆ ಹೇಳಿದ್ದ ಒಂದು ಬ್ಯಾರೇನ ಹಾಕಿತ್ತು. ಏ ಮಾಮಾರಿ, ಅಯ್ಯ ಏನವ ಇಷ್ಟು ಒದ್ರಾತನಿ ಹೇಳಾಕ್ತಾ ಇಲ್ಲ, ಏನಾಗೈತಿ ಇವಂಗ? ಅಯ್ಯ ಎಷ್ಟು ಒದ್ರಾತನಿ ಹೇಳಾಕತ್ತಾರಿಲ್ಲ ಇವ, ಕುಂಕರ್ನ ಮಕ್ಕೊಂಡ ಮಲ್ಕೊಂಡ ನೋಡ. ಮಾಮಾರಿ, ಹೋಯ್ ಕೇಸಾತವಲ್ರಿ ಕಿವಿ, ಯಾವಾಗಿಂದ ತೋದ್ರತನ್ನ?
ಹಾ
ಅಲ್ಲ ಟೈಮ್ ಎಂಟಾಗೈತಿ, ಮನ್ಯಾಗಿನ ಕೆಲ್ಸ ಯಾರು ಮಾಡೋರ? ಏ ನಾ ಮಾಡ್ಲಿ?
ಇಲ್ವಾ ಯವ್ವ, ಸ್ವಲ್ಪ ಟ ಮಯ ಸ್ವಲ್ಪ ಆರಾಮಿಲ್ದಂಗ ಆಗಿತ್ತು. ಮತ್ತ ಒಂದ್ ಹೊತ್ವಾಕನು ಕೊಟ್ಟಿಲ್ಲ ನೀನು, ಹಿಂಗಾಗಿ ಸ್ವಲ್ಪ ಎತ್ತರ ಆಗಿಲ್ಲ ನಂಗ.
ಅದ್ಯಾಕ ಹೊತ್ಕೊಳಕಲ್ಲ, ಗಾದಿನೂ ಅಷ್ಟ್ ಕೊಡ್ತೇನೆ ಮಲ್ಕೊಂಗ್ರ ಅಂತ.
ಹಂಗ್ಯಾಕ್ ಮಾತಾಡತ್ತೀವ?
ಲೇಟ್ ಮಾಡಿ ಹೇಳೋದಲ್ದ ಕತ್ತಿ ಬೇರೆ ಹೇಳ್ಕೊತ ಕುಂತೀರ ನನಗ್ ನೀವ. ನಡೀರಿ ನಡ್ರಿ, ಇನ್ನ ಹೇಳ್ರಿ, ಕೆಲಸ ಭಾಳ ಹೊಟ್ಟಾವಲ್ಲೇ. ಹೇಳ್ರಲ್ಲ ಇನ್ನ ಕುಂತಾರಲ್ಲ ಮತ್ತ. ಆರಾಮಿಲ್ಲ ಅಂತ ಹೊತ್ಕೊಳಕ್ಬೇಕಂತ ಇವಂಗ.
ನನ್ನ ನಸೀಬದೊಳಗ ದೇವ್ರ ಎಂತ ಬರ್ದಾನ. ಈ ಮನಿ ಒಳಗ ನಾಯಿ ಕಿಮ್ಮತ್ ಐತ್ ಕರೆ, ಆದ್ರ ಮಾವು ಕಿಮ್ಮತ್ ಇಲ್ದಂಗ ಆಗ್ಬಿಟ್ಟೈತಿ.
ನಿಂದ್ರಿಲ್ಲೇ,
ಏನಾತವ?
ನಿನ್ನೆ ನಿಮ್ಮ ಮಗನ ಮುಂದ ಏನ್ ಹೇಳಕ್ ಹೊಂಟಿದ್ರಿ ನೀವ?
ನಾ ಏನೂ ಹೇಳಿಲ್ವಾ?
ನೀವ್ ಹೇಳೇ ಇಲ್ಲ, ಕರೆ ಹೇಳಕ್ ಹೊಂಟಿದ್ರಿ ನೀವ.
ನೀ ತಿಳ್ಕೊಂಡಂಗ ಹಂಗೇನಿಲ್ವಾ?
ಇಲ್ಲ, ನೀವ ಸೂ ಹೇಳಾಕತ್ತೀರಿ. ನಿನ್ನೆ ನಿಮ್ಮ ಮಗನ ಮುಂದೆ ಹೇಳಾಕ ಹೊಂಟಿದ್ರಿ ನೀವ. ಹಾ ಹೇಳಿಕ್ಯಾರ ನಿಮ್ಮ ಮಗ್ಗ ನನಗ ಜಗಳ ತಂದಿಡ್ಬೇಕನ್ನತ್ರೇನ? ಏನ ಮನಿ ಬಿಟ್ಟ ಓಡಿಸ್ಬೇಕನ್ನತ್ತೀರ? ಅದೆಲ್ಲ ಆಗಂಗಿಲ್ಲ.
ನೀ ಹಂಗೆಲ್ಲ ಏನ್ ಕಲ್ಪನೆ ಮಾಡ್ಕೋಬೇಡವಾ. ನನ್ನ ಮಗನ್ನ ಮತ್ ಸೊಸಿಗೆ ನಾ ಜಗಳ ಹಚ್ಚಬೇಕಂತೇಳಿ ಉದ್ದೇಶ ನನಗೇನಿಲ್ಲ. ನೀವಿಬ್ರು ಗಂಡ ಹೆಂಡತಿ ಚಲೋ ಇರ್ಲಂತ ನಾ ಬೈತೇನವಾ, ಅಂತ ಕೆಟ್ಟ ಮನಸ್ಸು ನಂದೇನಿಲ್ಲ.
ಆಹಾ ಹಾ, ಆರು ಮುಟ್ಟು ನೋಡಂದ್ರ ಮೂರ್ ಮುಟ್ಟು ನೋಡ್ರಂತ ನಿಮ್ಮ ಮನಸ್ಸು ಎಂತ ಆತನ ಗೊತ್ತೈತೆ ತಗೋರಿ. ಇದ ಫಸ್ಟ್, ಇದ ಲಾಸ್ಟ್. ಇನ್ ಮುಂದೆ ಏನಾರು ನಿಮ್ಮ ಮಗನ ಮುಂದೆ ಹೇಳಕ್ ಹೋದ್ರಂತ ತಿಳ್ಕೊ, ಇಷ್ಟು ದಿನ ಎರಡ ಹೊತ್ತ ಊಟ ಮಾಡ್ತಿದ್ರೆ ಈಗ ಒಂದ್ ಹೊತ್ತು ಊಟ ಮಾಡ್ತಾರ, ನೆನ್ಪಿಟ್ಕೋರಿ.
ಏನ್ ಹೇಳಂಗಿಲ್ಲ ತಗೋವಾ.
ಹಿಂಗ ಹೇಳ್ಕೊಂತ ಇದ್ರನ ನನ್ನ ಹಾದಾಗಿರ್ತಾನವ, ಇಲ್ಲಾಂದ್ರ ನನ್ನ ಗಂಡ ಹೆಂಡತಿ ಜಗಳ ಹಚ್ಚಿ ನನ್ ಓಡಿಸಿ ಬಿಡ್ತಾನ ಇಲ್ಲಿಂದ ಅವ.
ಸಂದೀಪ, ಏ ಸಂದೀಪ,
ಏ ಬಾರೋ.
ಊರ ಅನ್ನು ಮರಾಯ.
ಕೇಳಿಸಿಲ್ಲ ಮರೆ, ಮೊಬೈಲ್ ಒಳಗೆ ಕುಂತಿಲ್ಲ, ಕೇಳಿಸ್ಲಿಲ್ಲ.
ಯಾಕ ಮನ್ಯಾಗ ಯಾರು ಕಾಣಿಸಲ್ರು?
ಅದಾಳಲ್ಲ ನಾ ಏನ್ತದ ಅಪ್ಪ ಅವರು ಅಣ್ಣ.
ಹೌದಾ? ಹೌದಾ?
ಹಾ, ಏನ್ ಈ ಕಡೆ ಬಂದ್ಬಿಟ್ಲ ಒಮ್ಮೆದಮ್ಮೇಲೆ? ಫೋನ್ ಇಲ್ಲ ಕಟ್ಟಿಲ್ಲ.
ಜೋಡ ಸ್ವಲ್ಪ ಮಾತಾಡೋದೈತಿ ನಿನ್ ಜೋಡ.
ಮಾತಾಡೋದೈತೆ?
ಹಾ, ಅದ್ರ ಸಂಬಂಧ ಬೈನ.
ಗಪ್ಪದಲ್ಲ ಚಾ ತರಸ್ತಾನಂತ.
ಬ್ಯಾಡ ಬಿಡು, ಚಾ ಈಗಾರ ಕುಡಿದು ಬಂದನ.
ಗಪ್ರಲೆ. ಏ ಲಕ್ಷ್ಮಿ, ಏ ಲಕ್ಷ್ಮಿ,
ಹಾ
ಬಾಯ್ ಅಂಟ.
ಹಾ ಹಾ ಬನ್ನಿ. ಎದಕ್ ಕರ್ದ್ರಿ?
ನಮ್ ದೋಸ್ತ್ ಬಂದಾನ, ಒಂದ್ ಎರಡು ಕಪ್ ಚಾ ಮಾಡ್ಕೊಂಬರು.
ಹ್ಮ್ ಆಯ್ತು ತಗೋರಿ, ಮಾಡ್ಕೊಂಬರ್ತೀನಿ.
ಆಕಿ ಚಾ ಮಾಡ್ಕೊಂಬರುತ್ತಾನ, ಏನೋ ಹೇಳ್ತಾನ ಅನ್ನೋದೈತ್ಲ, ಹೇಳ ಹೇಳದನ.
ಯಾಕೋ ನನ್ಗ ಇಲ್ಲೇ ಹೇಳುದು ಸರಿ ಅನ್ನಿಸ್ವತ್ತ. ಹೊರತ ಹೊರಗ ಹೋಗುಂಬಾ.
ಇರ್ಲಿ ಹೇಳು ಮರ, ಇಲ್ಲಿ ಶಾಂತ ಐತ್ಲ ಹೇಳ.
ನಿನ್ಗೆ ಹೇಳಾತೇನಿಲ್ಲ, ಹೊರಗೆ ಹೋಗುಂಬಾ ಆತ. ನನಗೆ ಯಾಕೋ ಸರಿ ಅನಿಸ್ವತ್ತ ಇಲ್ಲಿ ಹೇಳುದ. ಆತ ಹೊರಗೆ ಹೋಗುಂಬಾ.
ಸರಿ ಆಯ್ತು ಹೋಗುಣಂತ. ಗಪ್ ಚಾ ಬರ್ತೈತಿ, ಚಾ ಕುಡ್ಕ ಹೋಗುಣಂತ.
ಚಾದ್ ಏನ್ ಮಾಡವ್ ತಗೊಂಡ, ಅದಕ್ಕಿಂತ ಇಂಪಾರ್ಟೆಂಟ್ ಮಾತೈತ ಅಂತ ಹೇಳಾಕತ್ತೇನೆ ಇಲ್ಲಿ ನಿನಗ. ಅರ್ಜೆಂಟ್ ಐತಂತ ಮತ್ ಬಂದೇನಂತ ಹೇಳಾಕತ್ತೇನೆ, ಮತ್ ಚಾ ಅದಿದಂತ ಮಾಡ್ಕೊಂಡ ಕೂತಿ. ಅದಕ್ಕ ಆಗ ಬ್ಯಾಡ ಅನ್ನಿಲ್ಲ ನಿಂಗ್ ನಾ.
ಹ್ಞೂ, ಸ್ವಲ್ಪ ಸಮಾಧಾನ ಹೇಳ ಅಂದಿಟ್ಟ. ಏ ಲಕ್ಷ್ಮಿ, ಚಾ ಬ್ಯಾಡ ತಗೋಣ ಹೊರಬೇಕ.
ಹಾ ಆಯ್ತು ತಗೋರಿ.
ನಡಿ.
ಬಾ
ಹ್ಮ್ ನಮ್ಮ ಮಾವಗಡ ಚಾ ಮಾಡಕ್ ಕೊಡಾಕ ಅಳ್ತೇನೇನ? ನೀ ಯಾವಾಗ ಬಂದ್ ನಾನು ಮತ್ತೆ ಚಾ ಮಾಡ್ಕೊಡಂತ ಐಕೆ. ನನ್ನ ಗಂಡಗೂ ಬುದ್ಧಿಲ್ಲ, ಏನ್ ಮಾಡೋದು? ನಾನು ಖಾಲಿ ಕುಂತೇನೆ, ನಾನು ಮಾಡ್ಕೊಡಾಕ ಹೊತ್ಬಿಡತ್ತ.
ಬಾ.
ಏ ನಿಂದ್ರಿಲ್ಲ, ಆ ಮನಿ ನೋಡಿ ಯಾರ ಮನಿ ಬರತತ್ತಲ್ಲ, ಸೌಂಡ್ ಕೇಳ್ಸತತ್ತಲ್ಲ ನಿನಗ?
ಯಾಕ ಜಾಕೆಟ್ ಹಾಕೊಂಡು ಹೋಗುಂಬಲ್ಲ.
ಏ ಬ್ಯಾಡಗಪ್ಪ ಮಾರ, ನಾನು ಎಂತ ಹೊಯ್ಕೋತಾಳ ಮತ್ತ. ಇಲ್ಲೇ ಮಾ ಮ್ಯಾಗ ಹೋಗಂಬ, ಟೆರಸ್ ಮ್ಯಾಗ ನೆರಳ ಐತಿ ಇಲ್ಲೇ.
ಯಾರು ಬರಂಗಿಲ್ಲ ಓದಿಲ್ಲ ಅಲ್ಲಿ.
ಯಾರು ಬರುದಿಲ್ಲ ಬರ, ನಮ್ಮ ಮನೆಗೆ ಯಾರು ಬರ್ತಾರೆ ನಿನಗ?
ಹಂಗಾರ ನಡಿ, ಹಂಗಾರ ಹೋಗುನ್.
ಏನ್ ಮಾತಾಡ್ತಿಲ್ಲ?
ಇಲ್ಲಿ ನಿನ್ ಏನ್ ಬಂದ್ರ ಹಾ ನಡಿ ನಡಿ.
ಬರಂಗಿಲ್ಲ ಬಾರೋಲೇ.
ಮನಿ ಮಸ್ತ್ ಹಿಡ್ದಿ ಬಿಡಪ್ಪ.
ಮನಿ ಮಸ್ತ್ ಐತ ಅಷ್ಟ ಅಲ್ಲ ಮರ, ಬಾಡಿಗೆನು ಹಂಗ ಐತ್ಲ.
ಹ್ಮ್ ಎಷ್ಟ್ ಕೊಡಾತಿ ಬಡಗಿ?
ಬಾ ಮಾರಾಯ, ಐದ್ ಸಾವಿರ ರೂಪಾಯಿ ಬಾಡಿಗೆ ಮಾರಾಯ ಇದೆ ನೋಡಾಕತ್ತ.
ಏ ಆದ್ರೂ ಚಲೋ ಐತಿ ಬಿಡು, ಮಸ್ತ್ ಐತಿ.
ಇಷ್ಟ ಆಯ್ತು ನೋಡಪ್ಪ.
ಏ ಚಲೋ ಐತಿ ಮನಿ, ಚಲೋ ಐತಿ.
ಅದೇನಾತ್ ಹೇಳ.
ಅಲ್ಲೋ ಮಳಿ ಐತ್ ಮಳಿ ಐತಿ ಅನ್ನತಿ ನಿಂತೈತ್ ನೋಡು.
ಇರ್ಲಿ ಮಾರೋ ಮರ, ಇಲ್ಲ ಹೇಳ ಬಡ ಬಡ.